ಡಿ ಗ್ಯಾಂಗ್ ವಿರುದ್ಧ ಇಂದು ದೋಷಾರೋಪ ಪ್ರಕ್ರಿಯೆ ನಡೆಯಲಿದೆ. ಎಲ್ಲ ಹದಿನೇಳು ಆರೋಪಿಗಳು ಕೋರ್ಟ್ಗೆ ಇವತ್ತು ಹಾಜರಾಗಬೇಕು. ಜೈಲಿನಲ್ಲಿರುವಂತಹ ಆರು ಆರೋಪಿಗಳು ಕೂಡ ಇವತ್ತು ಖುದ್ದಾಗಿ ಹಾಜರಾಗಿರಬೇಕು. ಡಿ ಗ್ಯಾಂಗ್ ವಿರುದ್ಧ ಇವತ್ತು ದೋಷಾರೋಪ ಪ್ರಕ್ರಿಯೆ ನಡೆಯಲಿದೆ. ಎಲ್ಲಾ ಹದಿನೇಳು ಆರೋಪಿಗಳು ಕೋರ್ಟ್ಗೆ ಇವತ್ತು ಹಾಜರಾಗಬೇಕು. ಜೈಲಲ್ಲಿರುವ ಆರು ಆರೋಪಿಗಳು ಕೂಡ ಇವತ್ತು ಖುದ್ದು ಹಾಜರಾಗಬೇಕು. ಜೈಲು ಅಧಿಕಾರಿಗಳಿಗೆ ಈ ಬಗ್ಗೆ ಸೂಚನೆಯನ್ನ ನೀಡಿದೆ ಈಗಾಗಲೇ ಕೋರ್ಟ್. ಈಗಾಗಲೇ ದೋಷಾರೋಪಗಳನ್ನ ಜಡ್ಜ್ ಕೂಡ ಸಿದ್ಧಪಡಿಸಿದ್ದಾರೆ. ಆರೋಪಗಳನ್ನ ಎಲ್ಲರಿಗೂ ಓದಿ ಹೇಳಲಿದ್ದಾರೆ ಇವತ್ತು ಜಡ್ಜ್. ಏನೇನು ಆರೋಪ ಮಾಡಿದ್ದಾರೆ ಅಂತ. ಆರೋಪ ಏನಾದ್ರೂ ನಿರಾಕರಿಸಿದ್ರೆ ಅದಕ್ಕೆ ಸಾಕ್ಷಿಯನ್ನ ನೀಡಬೇಕು. ಸಾಕ್ಷಿ ವಿಚಾರಣೆ ಆರಂಭ ಆಗುತ್ತೆ. ಆರೋಪಗಳನ್ನ ಒಪ್ಕೊಂಡ್ರೆ ಇವತ್ತು ಶಿಕ್ಷೆಯನ್ನ ವಿಧಿಸೋ ಸಾಧ್ಯತೆ ಇದೆ. ಆರೋಪ ಸುಳ್ಳೆಂದು ನಿರಾಕರಿಸುವ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಏನ್ ಹೇಳಬೇಕೆಂದು ಅವರವರ ಪರ ವಕೀಲರೇನಿದ್ದಾರೆ ಅವರು ಸೂಚನೆಯನ್ನ ನೀಡಿದ್ದಾರೆ ಎನ್ನುವ ಮಾಹಿತಿ ಸಿಗ್ತಾ ಇದೆ. ಇವತ್ತು ಡಿ ಗ್ಯಾಂಗ್ ವಿರುದ್ಧ ದೋಷಾರೋಪ ಪ್ರಕ್ರಿಯೆ ನಡೆಯಲಿದೆ. ಎಲ್ಲ ಹದಿನೇಳು ಆರೋಪಿಗಳು ಕೋರ್ಟ್ಗೆ ಹಾಜರಾಗಲಿದ್ದಾರೆ. ಪವಿತ್ರ ಗೌಡಗೆ ಅಶ್ಲೀಲ ಮೆಸೇಜ್ ಅನ್ನ ಕಳುಹಿಸ್ತಾ ಇದ್ದ ಎನ್ನುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ರೇಣುಕಾಸ್ವಾಮಿ ಹತ್ಯೆಯನ್ನ ಮಾಡಲಾಗಿತ್ತು. ಅದಾದ ಬಳಿಕ ಹದಿನೇಳು ಆರೋಪಿಗಳನ್ನ ಈಗಾಗಲೇ ಬಂಧಿಸಲಾಗಿತ್ತು. ಅದರಲ್ಲಿ ಕೆಲವರಿಗೆ ಜಾಮೀನು ಕೂಡ ಸಿಕ್ಕಿತ್ತು. ಅಂದ್ರೆ ಏನು ಆರೋಪಿಗಳಿದ್ದಾರೆ ಆ ಎಲ್ಲಾ ಆರೋಪಿಗಳಿಗೂ ಜಾಮೀನು ಸಿಕ್ಕಿತ್ತು ಅಂದ ಅದಂತ ಅದಾದಂತಹ ಸಂದರ್ಭದಲ್ಲಿ ಪೊಲೀಸರು ಅದನ್ನ ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ಗೆ ಒಂದು ಅರ್ಜಿಯನ್ನ ಸಲ್ಲಿಸಿದ್ರು. ಅರ್ಜಿಯನ್ನ ಸಲ್ಲಿಸಿದಂತಹ ಸಂದರ್ಭದಲ್ಲಿ ಅವರು ತಪ್ಪು ಮಾಡಿರೋದು ನಿಜ, ಕೊಲೆ ಮಾಡಿರೋದು ನಿಜ ಅಂತ ಆರೋಪ ಸಲ್ಲಿಸಿದ್ರು. ದರ್ಶನ್ಗೆ ಈಗಾಗಲೇ ಜಾಮೀನು ಕೂಡ ಸಿಕ್ಕಿತ್ತು. ಜಾಮೀನು ಈಗಾಗಲೇ ರದ್ದು ಕೂಡ ಆಗಿದೆ. ಎಲ್ಲಾ ಆರೋಪಿಗಳು ಕೂಡ ಈಗಾಗಲೇ ಕೆಲವರು ಬೇಲ್ ಮೇಲೆ ಆಚೆ ಇದ್ದಾರೆ. ಇನ್ನು ಕೆಲವು ಆರು ಆರೋಪಿಗಳೇನಿದ್ದಾರೆ ಅವರು ಜೈಲಿನಲ್ಲೇ ಇದ್ದಾರೆ. ಅವರಿಗೆ ಇವತ್ತು ಈಗಾಗಲೇ ದೋಷಾರೋಪ ಸಲ್ಲಿಕೆಯನ್ನ ಮಾಡಲಾಗಿತ್ತು. ಇವತ್ತು ದೋಷಾರೋಪ ವಿಚಾರಣೆ ಕೂಡ ನಡೆಯುತ್ತೆ, ಪ್ರಕ್ರಿಯೆ ಕೂಡ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಏನು ಹದಿನೇಳು ಆರೋಪಿಗಳಿದ್ರು ಅಂದ್ರೆ ಈಗ ಆರು ಜನ ಆರೋಪಿಗಳು ಮಾತ್ರ ಜೈಲಲ್ಲಿದ್ದಾರೆ, ಇನ್ನೆಲ್ಲ ಬೇಲ್ ಮೇಲೆ ಆಚೆ ಇದ್ದಾರೆ. ಅದರಲ್ಲಿ ಯಾರ್ಯಾರು ಭಾಗಿಯಾಗಿದ್ರು ಅಂದ್ರೆ ಹದಿನೇಳು ಆರೋಪಿಗಳು ಯಾರ್ಯಾರಿದ್ದಾರೆ, ಪವಿತ್ರ ಗೌಡ, ದರ್ಶನ್, ಜಗ್ಗ, ಹೀಗೆ ಹದಿನೇಳು ಆರೋಪಿಗಳು ಯಾರ್ಯಾರಿದ್ದಾರೆ ಅವರೆಲ್ಲರೂ ಕೂಡ ಇವತ್ತು ಕೋರ್ಟ್ಗೆ ಹಾಜರಾಗಬೇಕು. ಕೋರ್ಟ್ಗೆ ಹಾಜರಾದಂತಹ ಸಂದರ್ಭದಲ್ಲಿ ಜಡ್ಜ್ ಕೂಡ ಕೆಲವೊಂದಷ್ಟು ಪ್ರಶ್ನೆಗಳನ್ನ ಕೇಳ್ತಾರೆ. ಆ ಎಲ್ಲಾ ಪ್ರಶ್ನೆಗಳಿಗೆ ಅವರು ಉತ್ತರವನ್ನ ನೀಡ್ ನೀಡಬೇಕಾಗುತ್ತೆ. ಅಂದ್ರೆ ದೋಷಾರೋಪಗಳನ್ನ ಈಗಾಗಲೇ ಜಡ್ಜ್ ಕೂಡ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಆರೋಪಗಳ ಅಂದ್ರೆ ಯಾರ್ಯಾರು ಏನೇನು ಆರೋಪವನ್ನ ಮಾಡಿದ್ದಾರೆ ಎಲ್ಲವನ್ನ ಕೂಡ ಎಲ್ರ ಮುಂದೆನೂ ಜಡ್ಜ್ ಓದಿ ಹೇಳ್ತಾರೆ. ಅಂತಹ ಸಂದರ್ಭದಲ್ಲಿ ಇವರು ಆರೋಪ ಮಾಡಿದ್ರೆ ಒಪ್ಕೋಬೇಕು.
ಒಪ್ಕೊಂಡು ಏನಾದ್ರೂ ಹೌದು ನಾನು ಆರೋಪ ಮಾಡಿದ್ದೀನಿ, ನಾನು ತಪ್ಪು ಮಾಡಿದ್ದೀನಿ ಅಂತ ಒಪ್ಕೊಂಡ್ರೆ ಇವತ್ತು ಅವರಿಗೆ ಶಿಕ್ಷೆಯನ್ನ ವಿಧಿಸುವಂತಹ ಸಾಧ್ಯತೆ ಇದೆ. ಅಕಸ್ಮಾತ್ ಏನಾದ್ರೂ ಈ ತಪ್ಪನ್ನ ನಾವು ಮಾಡಿಲ್ಲ, ಆರೋಪ ಏನಾದ್ರೂ ನಾವು ಮಾಡಿಲ್ಲ ಅಂತ ಏನಾದ್ರೂ ಅವರು ಒಪ್ಕೊಂಡ್ರೆ ಆ ಆರೋಪಕ್ಕೆ ಅವರು ಸಾಕ್ಷಿ ಸಮೇತವಾಗಿ ಎಲ್ಲವನ್ನ ಕೂಡ ನಿರೂಪಿಸಬೇಕಾಗುತ್ತೆ. ನಾನು ಯಾವುದೇ ಕಾರಣಕ್ಕೂ ತಪ್ಪು ಮಾಡಿಲ್ಲ ಅಂತ ಸಾಕ್ಷ್ಯವನ್ನ ಇವತ್ತು ನೀಡಬೇಕಾಗುತ್ತೆ. ಅದರ ಜೊತೆಗೆ ಏನು ದರ್ಶನ್ ಪರ ವಕೀಲರಿದ್ದಾರೆ, ಜೊತೆಗೆ ದರ್ಶನ್, ಪವಿತ್ರ ಗೌಡ, ಜಗ್ಗ ಹೀಗೆ ಹದಿನೇಳು ಆರೋಪಿಗಳ ಪರ ವಕೀಲರು ಏನಿದ್ದಾರೆ ಅವರೆಲ್ಲರೂ ಕೂಡ ಈಗಾಗಲೇ ಏನ್ ಹೇಳಬೇಕು ಕೋರ್ಟಲ್ಲಿ, ಏನ್ ಹೇಳಬಾರ್ದು ಎಲ್ಲವನ್ನ ಕೂಡ ಈಗಾಗಲೇ ತಯಾರಿಯನ್ನ ಮಾಡಿದ್ದಾರೆ, ಎಲ್ಲವನ್ನ ಕೂಡ ಹೇಳ್ಕೊಟ್ಟಿದ್ದಾರೆ ಎನ್ನುವ ಮಾಹಿತಿ ಕೂಡ ಸಿಗ್ತಾ ಇದೆ. ಒಟ್ನಲ್ಲಿ ಇವತ್ತು ದೋಷಾರೋಪ ಪ್ರಕ್ರಿಯೆ ಏನಾಗುತ್ತೆ ಅಂತ ಎಲ್ಲರೂ ಕೂಡ ಕಾತುರದಿಂದ ಕಾಯ್ತಾ ಇದ್ದಾರೆ. ಪವಿತ್ರ ಗೌಡಗೆ ಅಶ್ಲೀಲ ಮೆಸೇಜ್ ಅನ್ನ ಕಳುಹಿಸ್ತಾ ಇದ್ದ ಎನ್ನುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ರೇಣುಕಾಸ್ವಾಮಿ ಹತ್ಯೆಯನ್ನ ಮಾಡಲಾಗಿತ್ತು. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಹದಿನೇಳು ಆರೋಪಿಗಳನ್ನ ಬಂಧಿಸಲಾಗಿತ್ತು. ಅದರಲ್ಲಿ ಆ ಈಗಾಗಲೇ ಕೆಲವೊಂದಿಷ್ಟು ಆರೋಪಿಗಳೇನಿದ್ರು ಅವ್ರಿಗೆಲ್ಲ ಬೇಲ್ ಸಿಕ್ಕಿದೆ. ಇನ್ನು ದರ್ಶನ್, ಪವಿತ್ರ ಗೌಡ ಸೇರಿದಂತೆ ಏಳು ಆರೋಪಿಗಳೇನಿದ್ರು ಎಲ್ರಿಗೂ ಕೂಡ ಬೇಲ್ ಸಿಕ್ಕಿತ್ತು. ಬೇಲ್ ಸಿಕ್ಕಿ ಆದ್ಮೇಲೆ ದರ್ಶನ್ ಕೂಡ ಕೆಲವೊಂದಷ್ಟು ಅರ್ಜಿಯನ್ನ ಸಲ್ಲಿಸಿದ್ರು ಕೋರ್ಟ್ಗೆ. ಅಂದ್ರೆ ನನಗೆ ಅನಾರೋಗ್ಯದ ಸಮಸ್ಯೆ ಇದೆ, ಆದ್ರಿಂದ ನನಗೆ ಷರತ್ತುಬದ್ಧ ಜಾಮೀನನ್ನ ನೀಡಬೇಕು ಅಂತ ಹೇಳಿ ಮನವಿಯನ್ನ ಮಾಡ್ಕೊಂಡಿದ್ರು. ಮೊದಲನೇ ಬಾರಿ ಅವರಿಗೆ ಷರತ್ತುಬದ್ಧ ಜಾಮೀನನ್ನ ನೀಡಲಾಗಿತ್ತು ಆರು ವಾರಗಳ ಕಾಲ. ಅದಾದ ಬಳಿಕ ಅವರಿಗೆ ಒಂದು ಪರ್ಮನೆಂಟ್ ಬೇಲ್ ಸಿಕ್ತು. ಆಮೇಲೆ ಡೆವಿಲ್ ಶೂಟಿಂಗ್ ನಲ್ಲಿ ಬ್ಯುಸಿ ಆದ್ರು. ಅವರು ಆಚೆ ಇದ್ದದ್ದನ್ನ ಗಮನಿಸಿದಂತಹ ಪೊಲೀಸರು ಕೂಡ ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ಗೆ ಒಂದು ಅರ್ಜಿಯನ್ನ ಸಲ್ಲಿಸಿದ್ರು. ಅಲ್ಲಿ ದರ್ಶನ್ ಹಾಗೂ ಅವರ ಗ್ಯಾಂಗ್ನ ಬೇಲ್ ಏನಿತ್ತು ಅದು ರದ್ದಾಗಿತ್ತು. ಅದಾದ ಬಳಿಕ ದರ್ಶನ್ ಕೂಡ ವಿಚಾರಣೆ ನಡೀತಾ ಇದ್ದಂತಹ ಸಂದರ್ಭದಲ್ಲಿ ಕೆಲವೊಂದಷ್ಟು ಮನವಿಯನ್ನ ಮಾಡ್ಕೊಂಡಿದ್ರು, ಅಸಮಾಧಾನವನ್ನ ಕೂಡ ವ್ಯಕ್ತಪಡಿಸಿದ್ರು. ನನಗೆ ವಿಷ ಕೊಡಿ, ನನಗೆ ಜೈಲಲ್ಲಿ ಇರ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ, ಯಾವುದೇ ಫೆಸಿಲಿಟಿ ನನಗೆ ಇಲ್ಲ, ಆದ್ರಿಂದ ನನಗೆ ಸ್ವಲ್ಪ ವಿಷ ಕೊಡಿ ಅಂತ ಹೇಳಿ ಅಳಲ್ ತೋಡ್ಕೊಂಡಿದ್ರು ನಟ ದರ್ಶನ್ ರವರು. ಅದಾದ ಬಳಿಕ ಆ ವಿಚಾರ ಈಗಾಗಲೇ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿತ್ತು. ಈಗಾಗಲೇ ಕೋರ್ಟ್ಗೆ ದೋಷಾರೋಪನ ಸಲ್ಲಿಕೆಯನ್ನ ಕೂಡ ಮಾಡಲಾಗಿದೆ. ಇವತ್ತು ದೋಷಾರೋಪ ಪ್ರಕ್ರಿಯೆ ಕೂಡ ನಡೆಯುತ್ತೆ. ಅಲ್ಲಿ ಏನೇನ್ ದೋಷ ಮಾಡಿದ್ದಾರೆ, ಏನೇನು ಆರೋಪವನ್ನ ಮಾಡಿದ್ದಾರೆ ಎಲ್ಲವನ್ನ ಕೂಡ ಇವತ್ತು ಕೋರ್ಟ್ನಲ್ಲಿ ಜಡ್ಜ್ ಓದಿ ಹೇಳ್ತಾರೆ. ಅಕಸ್ಮಾತ್ ಅವರೇನಾದ್ರೂ ತಪ್ಪನ್ನ ಮಾಡಿದ್ರೆ ತಪ್ಪನ್ನ ಒಪ್ಕೊಳ್ಬೇಕಾಗುತ್ತೆ. ಒಪ್ಕೊಂಡು ಅವ್ರು ಏನು ಶಿಕ್ಷೆಯನ್ನ ಕೊಡ್ತಾರೆ ಕೋರ್ಟಿಂದ, ಅಂದ್ರೆ ಜಡ್ಜ್ ಏನ್ ಶಿಕ್ಷೆಯನ್ನ ಕೊಡ್ತಾರೆ ಅದನ್ನ ಅನುಭವಿಸಲು ಅವರು ಸಿದ್ಧರಿರ್ಬೇಕು. ಅಕಸ್ಮಾತ್ ಏನಾದ್ರೂ ನಾವು ಈ ತಪ್ಪನ್ನ ಮಾಡಿಲ್ಲ, ಆರೋಪವನ್ನ ಮಾಡಿಲ್ಲ ಅಂತ ಏನಾದ್ರೂ ವಾದವನ್ನ ಮಾಡಿದ್ರೆ ಅದಕ್ಕೆ ಸಾಕ್ಷ್ಯವನ್ನ ನೀಡಬೇಕಾಗುತ್ತೆ, ಸಾಕ್ಷಿ ನೀಡಬೇಕಾಗುತ್ತೆ. ಅದಾದ ಬಳಿಕ ಆ ನಾವು ತಪ್ಪು ಮಾಡಿಲ್ಲ ಅನ್ನೋದು ಗೊತ್ತಾಗುತ್ತೆ. ಈಗಾಗಲೇ ಎಲ್ಲಾ ರೀತಿಯ ಸಿದ್ಧತೆಯನ್ನ ಕೂಡ ಮಾಡ್ಕೊಳ್ಳಲಾಗುತ್ತೆ. ಇನ್ನೇನು ದೋಷಾರೋಪ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ. ಇನ್ನೇನು ಕೆಲವೇ ಗಂಟೆಗಳಲ್ಲಿ ದೋಷಾರೋಪ ಪ್ರಕ್ರಿಯೆ ಆರಂಭ ಆಗುತ್ತೆ. ಈ ಡಿ ಗ್ಯಾಂಗ್ ಪ್ರಕರಣ ಏನಿದೆ ಅದು ಎಲ್ಲಿಗೆ ಬಂದು ನಿಲ್ಲುತ್ತೆ, ಏನಾಗುತ್ತೆ ಅಂತ ಎಲ್ಲರೂ ಕೂಡ ಕಾತುರದಿಂದ ಕಾಯ್ತಾ ಇದ್ದಾರೆ.